ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಬ್ರೇಕ್ಫಾಸ್ಟ್ನ ಮಿಸ್ ಮಾಡೋದು ಕರೆಕ್ಟಾ ತಪ್ಪಾ? ಖಂಡಿತವಾಗ್ಲೂ ತಪ್ಪು. ನಿಮ್ಮ ಫಸ್ಟ್ ಮೀಲ್ ಯಾವಾಗಲೇ ಇರಲಿ, ನೀವು ಬ್ರೇಕ್ಫಾಸ್ಟ್ ಅಂತ ತಗೋತೀರಾ ಅಥವಾ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಥರ ಮಾಡಿಕೊಂಡು ಮಧ್ಯಾಹ್ನ ನಿಮ್ಮ ಫಸ್ಟ್ ಮೀಲ್ ಇದೆಯಾ, ಟೈಮಿಂಗ್ ತೊಂದರೆ ಇಲ್ಲ, ಆದರೆ ಫಸ್ಟ್ ಮೀಲ್ ಬ್ಯಾಲೆನ್ಸ್ಡ್ ಮೀಲಾಗಿರಬೇಕು. ಅದರಲ್ಲಿ ಕಾರ್ಬ್, ಪ್ರೋಟೀನ್, ಫೈಬರ್ ತುಂಬಿರುವಂಥ ಮೀಲಾಗಿರಬೇಕು, ನ್ಯೂಟ್ರಿಯೆಂಟ್ ಡೆನ್ಸ್ ಆಗಿರಬೇಕು. ಈ ಥರ ತಾವು ಮಾಡಿಲ್ಲ ಅಂದರೆ ನಮ್ಮ ದೇಹದಲ್ಲಿ ಶುಗರ್ ಫ್ಲಕ್ಚುಯೇಟ್ ಆದಾಗ ಲಂಚ್ ಅಷ್ಟೊತ್ತಿಗೆ, ನಿಮ್ಮ ಎರಡನೇ ಮೀಲ್ ಅಷ್ಟೊತ್ತಿಗೆ ಅನ್ಹೆಲ್ತಿ ಚಾಯ್ಸಸ್ನ ಮಾಡುವಂಥ ಸಾಧ್ಯತೆಗಳು ಬಹಳ ಜಾಸ್ತಿ ಇರುತ್ತೆ. ಸ್ಮಾರ್ಟ್ ಆಯ್ಕೆಗಳು ಮಾಡ್ಕೊಳ್ಳಿ. ವೆಯ್ಟ್ ಮ್ಯಾನೇಜ್ಮೆಂಟಿಗೆ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡೋದು ಬುದ್ಧಿವಂತಿಕೆ ಅಲ್ಲ.
ಈ ವಿಡಿಯೋಲಿರೋ ಪ್ಲೇಟ್ ಪಿಕ್ಸ್ ನಮ್ಮ ಜಾನ್ವರಿ ಗ್ರೂಪ್ ಅವರ ಪಿಕ್ಚರ್ಸ್.